ನಮಸ್ಕಾರ ವೀಕ್ಷಕರೇ, ಎಸ್ ಡಿ ಎಲ್ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ತಾವು ದಯವಿಟ್ಟು ಶಾಸಕರು ಇವತ್ತು ಇದು ಈ ತಾಲೂಕಿನ ರೈತರ ಪರವಾಗಿ ತಾವು ಮುಂಚೂಣಿಯಲ್ಲಿ ನಿಂತು ರೈತರಿಗೆ ಬೆಂಬಲವಾಗಿ ನಿಂತು ಈ ಕೃಷಿ ಭೂ ಫಲವತ್ತಾದ ಕೃಷಿ ಭೂಮಿಯನ್ನು ಉಳಿಸ್ಕೊಡ್ಲಿಕ್ಕೆ ತಾವು ಇವತ್ತಿನಿಂದಾನೇ ಮುಂದೆ ಬರಬೇಕು. ಇಡೀ ತಾಲೂಕಿನ ಜನತೆ ನಿಮ್ಮ ಜೊತೆಯಲ್ಲಿ ನಿಲ್ತೀವಿ, ನೀವು ರೈತರ ಪರವಾಗಿ ನಿಲ್ಲಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಎಂ ಸಿ ಸುಧಾಕರಣ್ಣವರು ಏನು ಜಿಲ್ಲಾ ಉಸ್ತುವಾರಿ ಸಚಿವರು ಏನಿದ್ದಾರೆ, ಅವರಿಗೆ ಕೆಲವರು ದಾರಿ ತಪ್ಪಿಸ್ತಾ ಇದ್ದಾರೆ, ದಿಕ್ ತಪ್ಪಿಸ್ತಾ ಇದ್ದಾರೆ. ಅದ್ಯಾಕೆ ದಿಪ್ಸ್ ದಿಕ್ ತಪ್ಪಿಸ್ತಾ ಇದ್ದಾರೋ ಗೊತ್ತಿಲ್ಲ. ಅವರು ನಮ್ಮ ಸಹೋದರರೇ, ಅವ್ರಿಗೂ ಕೂಡ ನಾವು ಮುಂದಿನ ದಿನಗಳಲ್ಲಿ ನಾವು ಅವರ ಜೊತೆನೂ ಸಂವಾದ ನಡೆಸಿ ಚರ್ಚೆ ಮಾಡಿ ಈ ಹೋರಾಟದಲ್ಲಿ ಅವ್ರನ್ನೂ ಕೂಡ ಕರ್ಕೊಂತೀವಿ. ನೋಡಿ, ಇತಿಹಾಸನ ಗಮನಿಸ್ಬೇಕು ನಾವೆಲ್ಲರೂ ಕೂಡ. ಇವತ್ತು ಯಾವುದೇ ದಲಿತ ಸಂಘಟನೆ ಇರ್ಬೋದು, ಕನ್ನಡ ಪರ ಸಂಘಟನೆ ಇರ್ಬೋದು, ರೈತ ಸಂಘಟನೆ ಇರ್ಬೋದು, ನೀವು ಯಾವುದೇ ಒಂದು ಕರಪತ್ರವನ್ನು ನೋಡಿ, ಯಾವುದೇ ಒಂದು ಹೋರಾಟದ ಬ್ಯಾನರನ್ನು ನೋಡಿ, ಯಾವುದೇ ಒಂದು ವಿಚಾರ ಸಂಕಿರಣವನ್ನು ನೋಡಿ, ಯಾವುದೇ ಒಂದು ಸಮಾವೇಶ ನೋಡಿ, ಆ ಸಮಾವೇಶಗಳಲ್ಲಿ ನಮ್ಮ ಕಾಮನ್ ಅಜೆಂಡಾ ಏನಿರ್ತದಂದ್ರೆ ಭೂಮಿ ಬೇಕು, ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳ್ತೀವಿ. ಯಾವುದಾದ್ರೂ ಒಂದು ಬ್ಯಾನರಲ್ಲಿ ನೀವು, ಯಾವುದಾದ್ರೂ ಒಂದು ಕರಪತ್ರದಲ್ಲಿ ನೀವು ನಮ್ಮ ಭೂಮಿನ ಸರ್ಕಾರಕ್ಕೆ ವಶಪಡಿಸ್ಕೊಳ್ಳಿ, ನಮ್ಮ ಭೂಮಿಯನ್ನು ನಾವು ಸರ್ಕಾರಕ್ಕೆ ಯಾವುದೇ ಯೋಜನೆಗೆ ಬಿಟ್ಕೊಡೋದಕ್ಕೆ ರೆಡಿ ಇದ್ದೀವಿ ಅಂತ ಯಾರಾದ್ರೂ ಒಂದು ಕರಪತ್ರ, ಒಂದು ಬ್ಯಾನರ್ ಹಾಕಿರೋದನ್ನ ಈ ನಾಗರಿಕ ಸಮಾಜದಲ್ಲಿ ಯಾರು ಕಂಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಸಹೋದರರು ಯಾರು ಈ ಒತ್ತಡಕ್ಕೊಳಗಾಗಿ ಆ, ನಾವು ಭೂಮಿ ಕೊಡ್ಲಿಕ್ಕೆ ರೆಡಿ ಇದ್ದೀವಿ ಅಂತ ಹೊರಟಿದಾರ, ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಅವರನ್ನ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಹಿರಿಯರು ಎಲ್ಲರೂ ಸೇರ್ಕೊಂಡು ನಮ್ಮ ಅವ್ರ ಜೊತೆ ಚರ್ಚೆ ಮಾಡಿ ನಮ್ಮ ಜೊತೆ ಕರ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ಈಗ ನಮ್ಮ ಮಾತನಾಡಿದ್ರು. ಇವಾಗ ಹೈಟೆಕ್ ರಾಶ್ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು? ರೈತರು ಬೆಳೀತಾ ಇರ್ತಕ್ಕಂಥ ಗೂಡನ್ನೆಲ್ಲ ಅಲ್ಲಿ ನೀವು ಖರೀದಿ ಮಾಡಬೇಕು ಅಂತೇಳಿ ನೀವು ಮಾಡ್ತಾ ಇರ್ತಕ್ಕಂಥದ್ದು. ಇವಾಗ ಅಲ್ಲಿರ್ತಕ್ಕಂಥ ಆ, ಏನ್ ರೇಷ್ಮೆ ಬೆಳೀತಕ್ಕಂಥ ಭೂಮಿನೇ ನೀವು ಕಿತ್ಕೊಂಡ್ಬಿಟ್ರೆ ಎಲ್ಲಿಂದ ಗೂಡು ಬರ್ತದೆ, ಎಲ್ಲಿಂದ ಗೂಡು ಬರ್ತದೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕು. ಯಾರಿಗೋಸ್ಕರ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಮಾಡ್ತಾ ಇದ್ದೀರಿ ಅನ್ನೋದನ್ನು ಕೂಡ ಬಹಿರಂಗ ಪಡಿಸ್ಬೇಕು. ಈಗ ಆಂಧ್ರ ಪ್ರದೇಶ ಬೇರೆ ಬೇರೆ ಕಡೆಯಿಂದ ಗೂಡು ಬರ್ತದೆ, ನಮ್ಮಷ್ಟು ಕ್ವಾಲಿಟಿ ಬರ್ತಾ ಇದೆಯಾ? ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ಆ, ರೇಷ್ಮೆ ಗೂಡು ಕ್ವಾಲಿಟಿ, ಗುಣಾತ್ಮಕ ರೇಷ್ಮೆ ಗೂಡನ್ನು ಕೊಟ್ಟ ರೇಷ್ಮೆ ಮಾರ್ಕೆಟ್ ಮಾಡ್ತಾ ಇದ್ದೀರಿ ನೀವು. ಸರ್ಕಾರ ಇವೆಲ್ಲ ಕೂಡ ಗಮನಿಸಬೇಕು. ಈ ಇಲ್ಲಿ ಏನೇನು ಯೋಜನೆಗಳು ಕೈಗೆತ್ಕೊಂಡಿದ್ದೀವಿ, ಆ ಯೋಜನೆಗಳಿಗೆ ಆ, ಕಚ್ಚಾ ಸಾಮಗ್ರಿಗಳು ಎಲ್ಲಿಂದ ಸರಬರಾಜಾಗ್ತಾ ಇವೆ, ಆ ಭೂಮಿನ ಉಳಿಸ್ಕೊಬೇಕಾ ಇಲ್ಲ ಕಿತ್ಕೊಬೇಕಾ ಅನ್ನತಕ್ಕಂಥದ್ದನ್ನು ಕೂಡ ಆ, ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆಮೇಲೆ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಈ ಭಾಗದ ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಮನವಿ ಮಾಡೋದೇನಂತಂದ್ರೆ, ತಾವು ದಯವಿಟ್ಟು ರೈತರ ಜೊತೆಗೆ ನಿಂತ್ಕೊಳ್ಳಿ, ನಮ್ಮ ಭೂಮಿಯನ್ನು ಉಳಿಸ್ಕೊಡಿ, ನಮ್ಮ ಮಕ್ಕಳ ಭವಿಷ್ಯವನ್ನ ಕಟ್ಟಿಕೊಡಿ. ನಮ್ಮ ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗಿರ್ತಕ್ಕಂಥ ಕೆ I D B ಏನು ಯೋಜನೆ ಇದೆ ಅದನ್ನ ದಯವಿಟ್ಟು ವಾಪಸ್ ತೆಗೆದುಕೊಳ್ಳಿಕ್ಕೆ ಸರ್ಕಾರದ ಮೇಲೆ ತಾವು ಒತ್ತಡ ಹಾಕಿ ನಮ್ಮ ಜೀವನಗಳನ್ನ ಉಳಿಸ್ಕೊಡಿ, ನಮ್ಮೆಲ್ಲರ ಬದುಕನ್ನ ಕಟ್ಕೊಡ್ಲಿಕ್ಕೆ ನೀವೆಲ್ಲರೂ ಕೂಡ.
ನಾವು ಇಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ರೈತರ ಮಕ್ಕಳೇ.
O T P
ಪ್ರತಿಯೊಬ್ಬರು ನಾವು ರೈತರ ಮಕ್ಕಳೇ. ಕುರಿ ಸಾಗಣೆ ಆಗ್ಬೋದು, ಕೋಳಿ ಆಗ್ಬೋದು, ರೇಷ್ಮೆ ಆಗ್ಬೋದು, ಟೊಮಾಟೊ ಆಗ್ಬೋದು, ದ್ರಾಕ್ಷಿ ಆಗ್ಬೋದು, ಪ್ರತಿಯೊಂದು ಜಾತಿಯವರು ನಾವು ಹೇಳೋದು ರೈತರೇ.
ಮಾತಾಡೋಣ ಅಂತ ಹೇಳು.
ನಾವು ರೈತರು ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ನಾವಿಲ್ಲ ಅಂದರೆ ಅವರು ರೈತರೇ ಅಲ್ಲ ಅಂತ ಹೇಳೋಕ್ಕೆ ಅವ್ರಿಗೆ ಸಾಧ್ಯವೇ ಇಲ್ಲ. ನಾವು ರೈತರು, ನಾವು ರೈತರು ಅಷ್ಟೇ. ಹಾಗಾಗಿ ಈ ಫಲವಟ್ಟೆ ಹೋಬಳಿ ಹದಿಮೂರು ಹಳ್ಳಿನ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಏನು ವಶಪಡಿಸಲಿಕ್ಕೆ ಸರ್ಕಾರ ಮುಂದಾಗಿದೆ, ಅದನ್ನು ನಾವೀಗಾಗಲೇ ಸ್ಟಾರ್ಟಿಂಗಲ್ಲಿ ಡಿ ಸಿ ಆಫೀಸು ಜಮಕೋಟೆ ಕ್ರಾಸಲ್ಲಿ ಅಬ್ಜೆಕ್ಷನ್ ಮಾಡೋ ಹೋದಾಗ, ಅಲ್ಲಿ ಅಬ್ಜೆಕ್ಷನ್ ಮಾಡೋಕೆ ಹೋದಾಗ ನಮ್ಮ ಜಮಕೋಟೆ ಕ್ರಾಸಲ್ಲಿ ತಡೆದ್ಬಿಟ್ರು, ಮುಂದಕ್ಕೆ ಬಿಡಲಿಲ್ಲ ಅವರು. ಆ ಒಂದು ಎರಡು ಸಾವಿರ ಜನ ಹೊರಟಿದ್ರು, ಆಗ ಆಗ ತಡೆದ್ರು. ಮತ್ತು ಫ್ರೀಡಮ್ ಪಾರ್ಕಲ್ಲಿ ಒಂದು ಸರ್ತಿ ಮಾಡಿದ್ವಿ. ಅದೇ ನಮ್ಮ ಎಂ ಡಿ ಪಾಟೀಲ್ ಅವರು ಬಂದು ಒಂದು ಕೈಬರವಣಿಗೆ ಕೊಟ್ಟಿದ್ದಾರೆ, ಒಂದೆರಡು ಸಲ ಬಂದು ನಿಮಗೆ ನಾವು ಇದನ್ನ ಬಗೆಹರಿಸ್ಕೊಡ್ತೇವೆ ಅಂತ. ಹಾಗಾಗಲೇ ಆ ಹೋದ ಆಗಸ್ಟಲ್ಲಿ ಕೊಟ್ಟಿದ್ದಾರೆ ಸರ್, ಈಗ ಮತ್ತೆ ಆಗಸ್ಟ್ ಬರ್ತಾ ಇದೆ. ಇದುವರೆಗೂ ಅದ್ರ ಬಗ್ಗೆ ಅವ್ರೇನು ವಿಷಯ ನಮಗೆ ಮುಟ್ಟಿಸಿಲ್ಲ, ಏನು ತಿಳಿಲ್ಲ. ಹಾಗಾಗಿ ನಾವು ನಮ್ಮ ಶಾಸಕರ, ನಮ್ಮ ಶಿಡ್ಲಘಟ್ಟ ತಾಲೂಕಿನ ಶಾಸಕ ರವಿಕುಮಾರ್ ಅವರು ನಮ್ಮ ರೈತನ ಮಗ, ಅವ್ರು ರೈತರಲ್ವಾ, ರೈತರ ಮಗ, ಬೇಕಾದ್ರೆ ದ್ರಾಕ್ಷಿ ಬೆಳೀತಾರೆ. ನಮ್ಮ ಬಗ್ಗೆ ಯಾಕೆ ಅವ್ರ ಪ್ರೀತಿ ಇಲ್ಲ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಡಾಕ್ಟರ್ ಸುಧಾಕರ್ ಅವರು, ಅವರು ರೈತರ ಮಗ, ನಮ್ಮ ರೈತರ ಕಷ್ಟ ಅವ್ರಿಗೆ ಅರ್ಥ ಆಗ್ತಾ ಇಲ್ವಾ? ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಎಂ ಬಿ ಪಾಟೀಲ್ ಸಹ ರೈತರೇ, ಯಾಕೆ ನಮ್ಮ ರೈತರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ನಮ್ಗೆ ಅರ್ಥ ಆಗ್ತಿಲ್ಲ. ಸರ್ಕಾರ ನಮ್ಮವ್ರದ್ದಿದೆ, ರವಿಕುಮಾರ್ ಅವರು ಇರ್ಬೋದು, ಆದರೆ ನಮ್ಮ ಈಗ ಉಳಿಸ್ಕೊಟ್ಟಿದ್ದೆ ಆದರೆ ನಮ್ಮ ರವಿಕುಮಾರ್ ಅವರು ಶಾಸಕರು ನಮ್ಮ ಹದಿಮೂರು ಉಳಿಸ್ಕೊಟ್ಟಿದ್ದೆ ಅವ್ರಿಗೆ ಇದೊಂದು ನಮಗೆ ರೈತರಿಗೆ ಉಳಿಸ್ಕೊಡ ಅವ್ರಿಗೆ ಪುಣ್ಯ ಬರ್ತದೆ.
ಹಾಕ್ಬಿಡಿ ಎಲ್ಲಾನು.
ಆದರೆ ಯಾಕೆ ಅವ್ರು ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಏನು ಹದಿಮೂರು ಹಳ್ಳಿ ಈ ಫಲವತ್ತಾದ ಭೂಮಿಯನ್ನು ಯಾವುದೇ ಕಾರಣಕ್ಕೆ ನಮ್ಮ ರೈತರು ಬಿಡೋದಿಲ್ಲ. ಪ್ರಾಣ ಬೇಕಾದ್ರೆ ಕೊಡ್ತಾರೆ, ರಕ್ತ ಬೇಕಾದ್ರೆ ಕೊಡ್ತಾರೆ, ಭೂಮಿ ಭೂಮಿ ಕೊಡೋದಕ್ಕೆ ಅವ್ರು ರೆಡಿ ಇಲ್ಲ. ಇಷ್ಟು ಹೋರಾಟ ಮಾಡ್ತಾ ಇದ್ರು. ಮೊನ್ನೆ ಫ್ರೀಡಮ್ ಪಾರ್ಕಲ್ಲಿ ಕೃಷ್ಣ ಬೈರೇಗೌಡರು ಬಂದು ನಮ್ಮ ಮನವಿಯನ್ನು ತಗೊಂಡೋಗಿ ಸಿದ್ದರಾಮಯ್ಯ ಕೈ ಕೊಟ್ಟಿದ್ದಾರೆ. ಈ ಸೆಷನ್ ಮುಗಿದ ಮೇಲೆ ನಾವು ಬಂದು ನಿಮ್ಮನ್ನು ಮಾತಾಡ್ತೀವಿ ಅಂತ ಹೇಳಿದ್ರು. ನಾವು ಸೆಷನ್ ಕಾಯ್ತಾ ಇದ್ದೀವಿ. ಹಾಗಾಗಿ ನಮ್ಮ ನಮ್ಮೆಲ್ಲ ಸ್ನೇಹಿತರನ್ನ ಒಂದು ಪ್ರ ಪತ್ರಿಕಾಗೋಷ್ಠಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಹೇಳಿದಾಗ ನಮ್ಮ ವೆಂಕಿಯವರು ಎಲ್ಲರನ್ನೂ ಸೇರಿಸಿ ಇಲ್ಲೊಂದೆಲ್ಲ ಕರೆಸಿ ಒಂದೆರಡು ಜನ ಸೇರಿ ಒಂದು ಐವತ್ತಾರು ಜನ ಸೇರಿ ನಾವೆಲ್ಲ ಇಲ್ಲಿರೋ ಯಾರು ಬೇರೆ ಯಾರು ಬಂದಿಲ್ಲ, ಅಲ್ಲ ನಮ್ಮ ರೈತರು ಅಂತಾರೆ. ಈಗ ಎಂಟುನೂರ ಅರವತ್ತು ನಾವು ಸೈನ್ ಮಾಡಿಕೊಟ್ರು ಅಂತ ಹೇಳಿದ್ರಲ್ಲ, ಒಂದು ಸೈನ್ನ ಹತ್ತು ಜನ ಇಪ್ಪತ್ತು ಜನ ಮಾಡಿದ್ದಾರೆ ಈ ಈ ಅಬ್ಜೆಕ್ಷನಲ್ಲಿ.
ಇದೆಲ್ಲ ಟೋಟಲಿ ಇಪ್ಪತ್ತು ಜನ ಮಾಡಿರೋದು, ಅಬ್ಜೆಕ್ಷನ್ ಮಾಡಿರೋದು. ರೈತರು ಯಾರು ಮಾಡಲ್ಲ, ಅಲ್ಲೇ ಕೆಲವು ಹೋಗಿರ್ತಾರಲ್ಲ, ನಾವು ಅವರು ನಮ್ಮ ರೈತರೇ, ನಮ್ಮ ಸ್ನೇಹ ಸಂಬಂಧ ಇರ್ತಾರೆ. ಅವರೇ ಒಂದೊಂದು ಇಪ್ಪತ್ತು ಇಪ್ಪತ್ತು ಫೋನ್ ಮಾಡಿದ್ದಾರೆ ಈ ಈ ಪತ್ರಿಕೆಯಲ್ಲಿ. ನಾವು ಎಂಟುನೂರ ಜನ ಕೊಡಕ್ಕೆ ರೆಡಿ ಇದ್ದೀರಿ ಅಂತ ಹೇಳಿದ್ದಾರೆ. ಮೊನ್ನೆ ಎಂ ಬಿ ಪಾಟೀಲ್ ಹೋಗ್ಬಿಟ್ಟು ಹೇಳಿದ್ದಾರೆ, ಇನ್ನೊಂದು ಕೊಡಕ್ಕೆ ರೆಡಿ ಇದ್ದೀರಿ, ನಾವು ಭೂಮಿ ತಗೊಳ್ಳೋ ಅಂತೇಳಿ. ಅವ್ರು ಕೊಟ್ಟದ್ದು ಎಲ್ಲಿಗೆ ಹೋಗ್ಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ, ಅವ್ರಿಗೆ ಇಲ್ಲಿ ಇರೋಕ್ಕೆ ಇಂಟ್ರೆಸ್ಟ್ ಐತೆ ಗೊತ್ತಾಗ್ತಿಲ್ಲ. ಇದನ್ನ ಸರ್ಕಾರ ನಾವು ಎಂಟುನೂರ ಅರವತ್ತು ಜನ ಏನು ನಾವು ಸೈನ್ ಹಾಕೊಟ್ಟು ಹೇಳಿದ್ರೆ ಅದನ್ನ ಸರ್ಕಾರ ಪರಿಗಣಿಸ್ಬೇಕು. ಅವ್ರು ನೋಡಲಿ, ಈ ಪೇಪರ್ ತರ ನೋಡಲಿ, ಸೈನ್ ಟ್ಯಾಲಿ ಮಾಡಿ ಅವ್ರಿಗೆ ಗೊತ್ತಾಗ್ತದೆ ಇದು ಹೆಂಗೆ ಮಾಡೋದು, ನಕಲಿನ ಒರಿಜಿನಲ್ ಅಂತ ಅವ್ರಿಗೆ ಗೊತ್ತಾಗ್ತದೆ. ನೋಡಲಿ ಅವರು ಏನು ಪಿ ಎಸ್ ಎಲ್ ಅಂತೇಳಿ ಹೇಳ್ತಾ ಇದ್ದಾರಲ್ಲ, ಪಿ ಎಸ್ ಎಲ್ ಆಗಿನ ರೇಟ್ ಕೊಟ್ಬಿಟ್ಟಿದ್ದಾರೆ ಪಾಪ ರೈತರು, ಆಗಿನ ಕಷ್ಟ ಅಂತ ಕೊಟ್ಬಿಟ್ಟಿದ್ದಾರೆ. ಆದರೆ ಈಗಿನ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರು ಬೇಕು ನಾವು ಸಹಕಾರ ಕೊಡೋಣ, ಅವ್ರಿಗೂ ಬೇಕಾದ್ರೆ ಬೆಂಬಲ ಕೊಡೋಣ, ಅವ್ರಿಗೆ ಪಾಪ ರೈತರಿಗೆ ಅನುಕೂಲ ಆಗಲಿ. ಆಗ ಒಂದು ಎರಡು ಲಕ್ಷ ಮೂರು ಲಕ್ಷ ಮಾರ್ಕೊಂಬಿಟ್ಟಿದ್ದಾರೆ, ಕಷ್ಟ ಆಗಿನ ಕಷ್ಟಕ್ಕೆ ಮಾರ್ಕೊಂಬಿಟ್ಟಿದ್ದಾರೆ. ಈಗ ಕೋರ್ಟ್ಗೆ ಬರ್ತಾ ಇದ್ದಾರೆ ಆಸೆನೆ ನಮ್ಗೆ ಬರ್ತಂತೇಳಿ. ಅದಕ್ಕೆ ಕೆಲವರು ನಮ್ಗೆ ಬರುತ್ತೆ ಅಂತ ಹೋರಾಟ ಮಾಡ್ತಾರೆ. ಎಲ್ಲ ಪಿ ಎಸ್ ಎಲ್ ಕಂಪ್ನಿಗೆ ಎಂಟ್ರಿ ಆಗ್ಬಿಟ್ಟು ಎಲ್ಲಿ ದುಡ್ಡು ಬರ್ತದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕೆಲವು ಬರೋಂಥವ್ರಿಗೆ ಬೇಕಾದ್ರೆ ಸಹ ನಾವು ನಾವು ಸಹ ಸಹಾಯ ಮಾಡೋಣ, ಅವ್ರಿಗೆ ಸಹಾಯ ಮಾಡೋಣ. ಮತ್ತಾಗಿ ನಮ್ಮ ಜಮಖಂಡಿ ಹೋಬಳಿ ಬಿಟ್ಟು ಇದೇ ನಮ್ಮ ಶಿಡ್ಲಘಟ್ಟ ಉತ್ತರಕ್ಕೆ ಈ ದಿಬ್ಬಗಳ ಕಡೆ ಕೆಲವು ಪ್ರದೇಶಗಳಿದೆ, ಗುಡ್ಡ ಆಗ್ಬೋದು, ಮಣ್ಣಾಗ್ಬೋದು, ನೀಲಗಿರಿ ಅಂತ ಪ್ರದೇಶ ಒಂದು ಮೂರು ಸಾವಿರದ ನೂರೈವತ್ತು ಎಕರೆ ಇದೇ ನಮ್ಮ ತಹಸೀಲ್ದಾರ್ ಅವರು ಗುರುತು ಮಾಡಿದ್ದಾರೆ. ಮೂರು ಸಾವಿರದ ನೂರೈವತ್ತು ಎಕರೆ ಗುರುತು ಮಾಡಿದ್ದಾರೆ. ಉಸ್ತುವಾರಿ ಸಚಿವರು ಹೇಳಿದ್ರು ಒಂದ್ಸತಿ, ನಾನು ಬೇರೆ ಕಡೆ ಮಾಡಿಸ್ತೀನಿ ಅಂತ ಹೇಳಿದಾಗ ತಹಸೀಲ್ದಾರ್ ಹೋಗಿ ಮೂರು ಸಾವಿರದ ನೂರೈವತ್ತು ಎಕರೆನ ಒಂದು ನಕ್ಷೆ ಮಾಡಿದ್ದಾರೆ. ಆ ನಕ್ಷೆ ಮಾಡಿದಾಗಿಂದ ನಾವು ಹೋರಾಟ ಮಾಡ್ತಾನೆ ಇದ್ದೀರಿ. ಉಸ್ತುವಾರಿ ಸಚಿವರು ಒಂದ್ಸರಿ ನಮಗೆ ಟೈಮ್ ಕೊಟ್ಟರು, ಆ ಇದು ಡಿಸೆಂಬರಲ್ಲಿ ಡಿಸೆಂಬರ್ ಮೂವತ್ತಿಗೆ ಟೈಮ್ ಕೊಟ್ಟರು. ಆಗ ಏನು ಎಲೆಕ್ಷನ್ ಏನು ಬಂತು, ಪೋಸ್ಟ್ಪೋನ್ ಮಾಡಿದ್ರು. ನಾವು ಜಮಕೋಟೆ ಕ್ರಾಸ್ಗೆ ಬರ್ತೀನಿ, ಅದೇ ನಮ್ಮ ರೈತರನ್ನೆಲ್ಲ ಕರೆಸಿ ಪಾಣಿದಾರರು ಮತ್ತು ಆಧಾರ್ ಕಾರ್ಡ್ ತಗೊಂಬನ್ನಿ, ರೈ ರೈತರನ್ನ ಪರಿಗಣಿಸಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನೀವು ಕೊಡಲ್ಲ ಅಂತಂದರೆ ನಾವು ಇವು ಈ ಕೈಗಾರಿಕೆ ಅಭಿವೃದ್ಧಿ ಕೈ ಬಿಟ್ಟು ನಾವೆಲ್ಲ ಬೇರೆ ಕಡೆ ಮಾಡ್ತೀವಿ ಅಂತ ಹೇಳಿದ್ರು. ಅದು ಅವ್ರು ಮಾಡಲಿಲ್ಲ. ಈಗ ಅವ್ರು ಬರಲಿ, ಉಸ್ತುವಾರಿ ಸಚಿವರಾಗ್ಬೋದು, ನಮ್ಮ ಶಾಸಕರಾದ ರವಿ ರವೀಣವರು ಬರ್ಬೋದು, ಏನು ಕರೆಸಿ ನಮ್ಮ ಜಮಕೋಟೆ ಕ್ರಾಸಲ್ಲಿ ಹೋಬ್ಳಿಯಲ್ಲಿ ಕುಂದಿಸಿ ಒಂದು ಮೀಟಿಂಗ್ ಮಾಡಲಿ, ಪಾಣಿ ತಗೊಂಬರ್ಲಿ, ಪಾಣಿದಾರನ ಒಳಗಡೆ ಕುಂಸ್ಕೊಂಡು ನೋಡಲಿ, ಇವ್ನು ಪಾಣಿದಾರನ ಅಂತ ಕರೆಸಿ ಕುಂತ್ಕೊಂಡು ನೋಡಿ. ಸುಮಾರು ನಾವು ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ನಾವು ರೈತರು ಯಾವುದೇ ಕಾರಣಕ್ಕೆ ಕೊಡೋದು ಅಂತೇಳಿ ಅವ್ರಿಗೆ ಅವ್ರಿಗೆ ಗೊತ್ತಾಗ್ತದೆ, ನಾವು ಹೇಳೋದು ಪಾಣಿ ಅವ್ರಿಗೆ ಗೊತ್ತಾಗ್ತದೆ. ಇನ್ನು ಇರ್ತಾರೆ ಅವರು ಕೊಡುವಂಥವ್ರು ಇರ್ತಾರೆ, ಒಂದು ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಇರ್ತಾರೆ, ಇಲ್ಲ ಅಂತಲ್ಲ, ಅವರು ಕೂಡ ಅವ್ರಿಗೇನೋ ಇರ್ತದೆ, ನಾವು ಅದು ಹೇಳ್ತಾರೆ. ಈಗ ನಾವು ಪಾಣಿದಾರ ಕೂತು ನೋಡಿದಾಗ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ನಾವು ನಮ್ಮ ರೈತರು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಈ ಎಂ ಬಿ ಪಾಟೀಲ್ ಅವರು ಇವರೆಲ್ಲ ನಮ್ಮ ರೈತರು ಕರೆಸಿ ಹೇಳಿದ್ರಲ್ಲ ವೆಂಕಟರಮಣ ಮಂಜು ಹೇಳ್ದಂಗೆ ನಮ್ಮ ಜಮಕೋಟೆ ಕ್ರಾಸ್ ಬರಲಿ, ಒಂದು ಸಭೆ ಮಾಡಲಿ, ಎಲ್ಲ ರೈತರನ್ನು ಕರೀಲಿ, ಕರೆದು ಕುಣಿಸಿ ಏನು ಕಷ್ಟ ಅವ್ರು ಪರಿಗಣನೆ ಮಾಡಲಿ. ಆ ಪಾಣಿದಾರನ ಕುಣಿಸ್ಕೊಂಡು ನೋಡಿದಾಗ ಅವ್ರಿಗೆ ಸಿಗ್ತಾ ಅವ್ರಿಗೆ ಅವ ಆ ನಿಜಾಂಶ ಸಿಗ್ತದೆ. ಸುಮ್ಮ ಸುಮ್ಮನೆ ಅಲ್ಲಿ ಹೋಗೋದು, ನಾವು ಕೊಡ್ತೀವಿ ಅಂತ ಹೇಳೋದು, ನಾವು ಇಷ್ಟು ಕೊಡ್ತೀರಣ ಅಂತ ಹೇಳೋದು, ನಾವು ಕೊಡಲ್ಲ ಅಂತ ಹೇಳೋದು, ನಾವು ಸ್ಟ್ರೈಕ್ ಮಾಡಿ ಸ ಏನು ಇದೇ ಸ್ಟ್ರೈಕ್ನ ಬಿಡ್ ಬಿಡೋಕ್ಕೆ ರೆಡಿ ಇಲ್ಲ ಯಾವುದೇ ಕಾರಣಕ್ಕೂ. ನಾವು ಇನ್ನೆಷ್ಟು ಕಷ್ಟ ಆಗಲಿ ನಮ್ಮ ಜೊತೆ ನಮ್ಗೆ ಈಗ ದೇವ್ರು ಬಂದಂಗೆ ಬಂದಿದ್ದಾರೆ, ಇದು ನಾವು ಜೊತೆ ಇಟ್ಕೊಂಡು ಮೂರು ಸಾವಿರ ಜನ ಸಂಖ್ಯೆಯಲ್ಲಿ ನಾವು ಈ ಸತಿ ಬೆಂಗಳೂರಿಗೆ ನಾವು ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಸ್ಟ್ರೈಕ್ ಮಾಡಿ ನಾವು ರೆಡಿ ಇದ್ದೀರಿ. ಆ ಇವು ನಮ್ಮ ಬೇಗ ನಮಗೆ ಕರೆಸಿ ನಮ್ಗೆ ಕ್ಲಿಯರ್ ಮಾಡಲಿಲ್ಲ ಅಂದರೆ ಈಗೇನು ಸಿಕ್ಸ್ ಒನ್ ಮಾಡ್ಬೇಕಂತ ಹೊರಟಿದಾರಂತೆ, ಆ ಮಾಡಕ್ಕೆ ನಾವು ಬಿಡೋದಿಲ್ಲ. ಯಾವ ಸಿಕ್ಸ್ ಒನ್ ಅಲ್ಲ ಫೋರ್ ಒನ್ ಆಗಲಿ ಯಾವುದೇ ಕಾರಣಕ್ಕೂ ನಾವು ಜಮೀನು ಮಾತು ಬಿಡೋಕೆ ನಮ್ಮ ರೈತರು ರೆಡಿ ಇಲ್ಲ. ಮತ್ತೆ ನಾವು ನಮಗೆ ಬೇಗ ನಮಗೆ ಈ ಸೆಷನ್ ಮುಗಿದ ಮೇಲೆ ಸಿದ್ದರಾಮಯ್ಯವರು ನಾವು ಮಾತಾಡ್ತೀವಿ ಅಂತ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ ನಮಗೆ. ಆ ಸೆಷನ್ ಮೇಲೆ ನಾವು ಬಂದ್ಮೇಲೆ ಒಟ್ಟಾಗಿ ಹೋಗಿ ನಾವು ಒಂದು ಎರಡು ಜನ ಪ್ರಮುಖರು ಹೋಗಿ ಅವರನ್ನು ಭೇಟಿ ಮಾಡಿ ಇದನ್ನ ಕ್ಲಿಯರ್ ಮಾಡೋಕ್ಕೆ ಯಾವುದಕ್ಕೊಂದು ಪ್ರಯತ್ನ ಪಡ್ತೀರಿ. ಪ್ರಯತ್ನ ಪಟ್ಟು ನಾವು ಅದನ್ನ ನಮ್ಮ ರೈತ ಉಳಿಸ್ಕೊಳಕ್ಕೆ ನಾವು ಒಂದು ಮಾರ್ಗ ಮಾಡ್ಕೊಂತೀವಿ.
ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಸಹ ಒಟ್ಟಾರೆ ಇದಕ್ಕೆ ನಾವು ತೀವ್ರವಾದಂತಹ ಹೋರಾಟನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಬೇಕಾಗ್ತದೆ. ಇದಕ್ಕೆ ಸರ್ಕಾರನೇ ನೇರ ಹೊಣೆ ಮತ್ತು ಇದಕ್ಕೆ ಏನು ಈ ಶಾಸಕರಿದ್ದಾರೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಇದಕ್ಕೆ ಏನೇ ಅವಘಾತಗಳಾದರೂ ಸಹ ಅವರೇನೇ ಅದಕ್ಕೆ ನೇರ ಹೊಣೆ ಅಂತ ಅಂದ್ಬಿಟ್ಟು ನಾವು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ ನಾವು.
ರೈತರು ಜಮೀನು ಹೋರಾಟ ಏನಿತ್ತು, ಎರಡು ಸಾವಿರ ಜನ ಕರ್ಕೊಂಡೋಗಿ ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಂಡಾಗ ನಮ್ಮ ಕೈಗಾರಿಕೆ ಸಚಿವರಿಗೆ ಮನವರಿಕೆ ಆಗಲಿಲ್ಲ. ಮೊನ್ನೆ ಏನು ಇಪ್ಪತ್ತು ಜನ ಹೋದ್ರು, ಅವರು ಹೋದಾಗ ತಕ್ಷಣ ಮನವರಿಕೆ ಆಗ್ಬಿಡ್ತು, ಎಂಬತ್ತು ಎಂಟ್ನೂರು ಜನ ಸೇನಾ ಕೊಟ್ಟವ್ರೆ ಅಂತೇಳಿ ಒಂದು ಇದು ಮಾಡ್ತಾರೆ. ಏನೋ ಸರ್ಕಾರದ ಗಮನಕ್ಕೆ ತರ್ತಾರೆ. ಸರ್ಕಾರ ಜಮಕೋಟೆ ಭಾಗದಲ್ಲಿ ಜ ರೈತರು ಒಪ್ಕೊಂಡವ್ರೆ, ಜಮೀನು ಕೊಡ್ತೀವಿ ಅಂತೇಳಿ ಹೇಳಿಕೆ ಇದು ಕೊಟ್ಟವ್ರೆ, ನಮ್ಗೆ ಹೇಳಿಕೆ ಕೊಟ್ಬಿಟ್ಟು ಹೋಗಿದ್ದಾರೆ ಅಂತ ಆ ಸರ್ಕಾರ ಲೆವೆಲ್ಗೆ ಮನ್ ಮನವರಿಕೆ ಮಾಡವ್ರೆ. ಏನಾಗೈತೆ ಅಲ್ಲಿ ಪಾಪ ಎರಡ್ ಸಾವಿರ ಜನ ಮನೆ ಮಠ ಎಲ್ಲ ಬಿಟ್ಟು ಫ್ರೀಡಮ್ ಪಾರ್ಕಲ್ಲಿ ಬೆಳಗ್ಗೆ ಸಂಜೆ ಗಂಟ ಕೂತ್ಕೊಂಡಾಗೂ ನಮ್ಮ ಸಚಿವರಿಗೆ ಯಾರು ನಮ್ಮ ರಾಜಕಾರಣಿಗೆ ಯಾರಿಗೂ ಗಮನ ಹರಿಸ್ಲಿಲ್ಲ. ಆ ಇಪ್ಪತ್ತು ಜನ ಯಾರಿದ್ರು ಈ ಮಿನಿಸ್ಟ್ರಿಗಳಿಂದ ಒಂದಿಬ್ರು ಮೂವರು ಮಿನಿಸ್ಟ್ರಿಗಳಿಂದ ಒಬ್ಬ ಒಂದಿಬ್ರು ಮೂವರು ಚೇಲಾಗ್ಲಿದ್ದಾರೆ, ಬಕೆಟ್ ಚೇಲಾಗ್ಲಿರ್ತಾರಲ್ಲ, ಇವ್ರು ಒಂದ್ ಇಪ್ಪತ್ತು ಜನ ಕರ್ಕೊಂಡೋಗಿ ಅವ್ರಿಗೆ ಮನವರಿಕೆ ಕೊಟ್ಟರೆ ಎಂಟ್ನೂರು ಜನ ಸೇನಾ ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ಒಂದು ಸರ್ಕಾರ ಗಮನ ತಂದವ್ರೆ. ಇದು ತೀವ್ರವಾದ ಹೋರಾಟ ಪ್ರಾರಂಭ ಆಗುತ್ತೆ. ಈಗೇನು ಆರು ತಿಂಗಳಿಂದ ಮಾಡಕ್ ಬರ್ತಾರೆ ರೈತರಿಗೆ, ರೈತರನ್ನ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ. ಯಾ ಯಾವ ಸಮಯದಲ್ಲಿ ಕರೆದು ನಾವು ಅವ್ರ ಜೊತೆಲಿ ಹೋಗೋಕೆ ಇದ್ದೀವಿ. ಇದು ಒಂದು ಹಂತಕ್ಕೆ ಬರೋ ಹಂತದಲ್ಲೇ ಏನೋ ಇವ್ರೇನು ರಾಜಕಾರಣಿಗಳು ಏನಿದ್ದಾರೆ ಅದನ್ನ ರದ್ದು ಮಾಡಿ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಈ ಮೂಲಕ ಕೋರ್ಕೊಂತೀವಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯ ಏನಿತ್ತು, ಇಡೀ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಭೂಮಿ ಆಸ್ತಿ ಇರಬೇಕು, ಭೂಮಿ ಹಕ್ಕು ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು. ಆ ಸಂವಿಧಾನದ ಅಡಿಯಲ್ಲಿ ಏನು ಕಾರ್ಯನಿರ್ವಹಿಸಿರ್ತಕ್ಕಂಥ ಸರ್ ಅನೇಕ ಸರ್ಕಾರಗಳು, ಈಗ ಇಂದಿರಾ ಗಾಂಧಿಯವರು ಭೂಮಿ ಇಲ್ಲದೆ ಅವರು ಇರೋರಿಗೆ, ಭೂರಹಿತರಿಗೆ ಭೂಮಿ ಹಕ್ಕನ್ನು ಕೊಡಬೇಕು, ಭೂಮಿ ಕೊಡಬೇಕಂತ ಹೇಳ್ಬಿಟ್ಟು ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಕಾಯ್ದೆಯನ್ನು ತಗೊಂಬಂದ್ರು. ಅದರ ಮುಂದುವರೆದ ಭಾಗವಾಗಿ ಬಡವರ ಜಮೀನನ್ನ ಏನು ಕಡಿಮೆ ಬೆಲೆಗೆ ನೂರು ಇನ್ನೂರು ಆ ಕಾಲಕ್ಕೆ ನೂರು ಇನ್ನೂರು ಅಥವಾ ಸಾವಿರ ಲೆಕ್ಕದಲ್ಲಿ ಕೊಂಡ್ಕೊಂಡ್ಬಿಡ್ತಾರೆ ಯಾರಾದರೂ ಬ ಶ್ರೀಮಂತರು ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ತಗೊಂಬಂದರು. ಯಾವುದೇ ಕಾರಣಕ್ಕೂ ಒಂದು ಕಂಡೀಷನ್ ಇಟ್ಟರು, ಹದಿನೈದು ವರ್ಷ ಇಪ್ಪತ್ತೈದು ವರ್ಷ ಪರಭಾರೆ ಅವಧಿ ಮುಗಿಯೋವರೆಗೂ ಸರ್ಕಾರದ ಅನುಮತಿ ಇಲ್ಲದೆ ಯಾವ ಈ ಜಮೀನನ್ನು ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ದಲಿತರು ಭೂಮಿಯನ್ನು ಹೊಂದಬೇಕು, ದಲಿತರು ಕೂಡ ಈ ಈ ದೇಶದಲ್ಲಿ ಭೂ ಒಡೆಯರಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾಯ್ದೆಗಳನ್ನು ಜಾರಿ ತಂದಿರ್ತಕ್ಕಂಥದ್ದು.
ಈಗ ಅದೂ ಮುಂದುವರೆದ ಭಾಗವಾಗಿ ಅಲ್ಲಿ ದಲಿತರ ಜಮೀನು ಅಂತ ಹೇಳ್ತಾ ಇದ್ದೀರಲ್ವಾ, ಹತ್ತು ಪರ್ಸೆಂಟ್ ಇಲ್ಲ. ಇಡೀ ಎರಡ್ ಸಾವಿರದ ಎಂಟುನೂರು ಎಕರೆ ಏನಿದೆ ಅದರಲ್ಲಿ ಹತ್ತು ಪರ್ಸೆಂಟ್ ಅಂದ್ರೆ ಇನ್ನೂರ ಎಂಬತ್ತು ಎಕರೆ ದಲಿತರದಿಲ್ಲ. ದಲಿತರದ್ದು ಸೇರ್ಬೇಕಾಗಿರ್ತಕ್ಕಂಥ ಜಮೀನು ಇನ್ನೂರ ಎಂಬತ್ತು ಎಕರೆ ಕೂಡ ಇಲ್ಲ. ಈಗ ನಮ್ಮ ಸಹೋದರರು ಯಾವ ಲೆಕ್ಕಾಚಾರದಲ್ಲಿ ದಲಿತರ ಜಮೀನು ದಲಿತರಿಗೆ ಬೆಲೆ ಕೊಡಿಸ್ಬೇಕಂತ ಹೊರಟಿದ್ದಾರೋ, ಆಮೇಲೆ ಯಾವುದೇ ಒಂದು ಸಂದರ್ಭದಲ್ಲಿ ಸ್ಥಿರಾಸ್ತಿಯನ್ನು ಹೊಂದಿರತಕ್ಕಂಥವ್ರು ಯಾವತ್ತೂ ಶ್ರೀಮಂತರೇ. ಸ್ಥಿರಾಸ್ತಿ ಈಗ ನಮ್ಮದು ಅಲ್ಲೊಂದು ಭೂಮಿ ಇದ್ರೆ ಪಕ್ಕದ ಜಮೀನವನು ಒಂದು ಲಕ್ಷ ಮ- ನಾವು ಮದುವೆನೋ ಇನ್ನೊಂದು ಶುಭ ಕಾರ್ಯಕ್ರಮ ಯಾವುದೋ ಒಂದು ಬಂದ್ರೆ ನಮ್ಮ ಅಂಬೇಗೌಡಣ್ಣ ಕೃಷ್ಣಣ್ಣ ಅಂತವ್ರು ಹೋಗಿ ಅಣ್ಣ ಒಂದು ಲಕ್ಷ ದುಡ್ಡು ಕೊಡೋಣ ಅಂದ್ರೆ, ಏ ಜಮೀನಿದೆ ನಮ್ಮ ಹುಡುಗ ಏನೋ ಮಾಡ್ಕೊಡ್ತಾನೆ ಬಿಡು ಅಂತ ಜೇಬಲ್ಲಿ ತೆಗೆದು ಕೊಡ್ತಾರೆ. ನೀನ್ ಮನೆಯಲ್ಲಿ ಹತ್ತು ಕೋಟಿ ಇಟ್ಕೊಂಡಿರೋ ಜಮೀನು ಇನ್ನೊಂದು ಆಸ್ತಿ ಅಂತಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ ಬಿ ಎಂ ಡಬ್ಲ್ಯೂ ಕಾರಲ್ಲಿ ಓಡಾಡ್ಬಿಟ್ಟು ಕೃಷ್ಣಣ್ಣ ಹತ್ರ ಹೋಗೋ, ಏ ಇವ್ನ ಯಾರು ಗುಜರಿ ಶೋಕಿ ಮಾಡ್ಕೊಂಡು ಓಡಾಡ್ತಾವನೆ, ಇವ್ನು ದುಡ್ಡು ಎಲ್ಲಿಂದ ಕೊಡ್ತಾನೆ, ದುಡ್ಡು ಬಿಚ್ಚಲ್ಲ. ಹೀಗಾಗಿ ಪ್ರತಿಯೊಬ್ಬರು ಕೂಡ ಸ್ಥಿರಾಸ್ತಿಯನ್ನ ಹೊಂದಬೇಕು. ಎಲ್ಲರೂ ಕೂಡ ಅಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿ, ವಿಶೇಷವಾಗಿ ಫಲವತ್ತಾದ ಭೂಮಿ ಎಲ್ರಿಗೂ ಹಂಗೆ ಉಳಿಸ್ಕೊಬೇಕಂತಕ್ಕಂಥದ್ದು ನಮ್ಮ ಉದ್ದೇಶ ಉಂಟು. ಆದ್ರೆ ಈ ಸಾಕಷ್ಟು ಬಾರಿ ರೈತರು ಕೂಡ ನಮ್ಮೊಂದಿಗೆ ಚರ್ಚೆ ಮಾಡಿ ನೀವು ಬನ್ನಿ ನೀವು ಬನ್ನಿ ಅಂತ ಕರೆದಿದ್ದು ಉಂಟು. ನಾವು ನಮ್ಮ ಕೆಲವು ವೈಯಕ್ತಿಕ ಸಮಸ್ಯೆಗಳು ಅವೆಲ್ಲ ಇದ್ದಿದ್ರಿಂದ ನಾವು ಅದರಲ್ಲಿ ಹೋರಾಟದಲ್ಲಿ ಭಾಗವಹಿಸ್ಲಿಕ್ಕೆ ಆಗ್ಲಿಲ್ಲ. ಇತ್ತೀಚೆಗೆ ಏನಾಯ್ತು, ಇದು ತೀವ್ರ ಸ್ವರೂಪವನ್ನು ಪಡ್ಕೊಳ್ತು. ಯಾವ ತರ ಅಂತಂದ್ರೆ, ನಮ್ಮ ಈ ರೈತ ಬಂಧುಗಳು ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾಷಣ ಮಾಡುವಾಗ ಇವ್ರ ನೋವನ್ನ ವ್ಯಕ್ತಪಡಿಸ್ತಾರೆ. ಏನಂತ, ಯಾರೋ ಬ್ರೋಕರ್ಗಳು ಯಾರೋ ಬ್ರೋಕರ್ಗಳು ಅಂತ ಹೇಳಿರ್ತಕ್ಕಂಥದ್ದು, ಬ್ರೋಕರ್ಗಳು ಬಂದು ನಮ್ಮ ಜೀವನವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತ ಅವ್ರ ನೋವನ್ನು ಹೇಳ್ಕೊಂಡಾಗ ಒಬ್ಬ ನಮ್ಮ ಸಹೋದರರು ಅದನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಿತ್ತು, ಕಂಪ್ಲೇಂಟ್ವರೆಗೂ ಹೋಯ್ತು. ಆವಾಗ ನಾವು ಏ ಇದು ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ, ಯಾಕೆ ಇವರಿಬ್ಬರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗ್ಬಾರ್ದು, ಇದು ಒಂದು ಒಳ್ಳೆ ಹೋರಾಟ, ಕೆಲವರನ್ನ ದಿಕ್ತಪ್ಪಿಸಿರ್ತಕ್ಕಂಥವ್ರನ್ನ ಇವ್ರನ್ನೂ ಜೊತೆಯಲ್ಲಿ ಕರ್ಕೊಂಡು ಇದನ್ನ ಭೂಮಿಯನ್ನು ಉಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ನಾವು ನಿನ್ನೆ ಎರಡು ಮೂರು ದಿನಗಳಿಂದ ಎಲ್ಲರೂ ಮಾತನಾಡಿಕೊಂಡು ಇವತ್ತು ಸಾಂಕೇತಿಕವಾಗಿ ಒಂದು ನೈತಿಕ ಬೆಂಬಲ ಸೂಚಿಸೋಣ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಪತ್ರಿಕಾಗೋಷ್ಠಿ.